Hello friends, welcome to Geetha ಸಂಸಾರ ಸಂತೆ. ಒಂದು ಸಲ ಅಪ್ಲೈ ಮಾಡಿ ಸಾಕು, ನಿಮ್ಮ ಹಿಮ್ಮಡಿ ಎಷ್ಟೇ ಸೀಳಿರಲಿ, ಒಡೆದು ಹೋಗಿರಲಿ, ಮುಚ್ಕೊಳ್ಳುತ್ತೆ. ಹೌದು ಫ್ರೆಂಡ್ಸ್, ಇವತ್ತಿನ ಮನೆಮದ್ದು ನಿಮ್ಮ ಹಿಮ್ಮಡಿ ಸೀಳನ್ನು ಮುಚ್ಚುವುದ್ರ ಜೊತೆಗೆ ಹಿಮ್ಮಡಿನ ಸಾಫ್ಟಾಗಿ ಮಾಡುತ್ತೆ. ತುಂಬಾ ಒರಟಾಗಿರುತ್ತೆ, ತುಂಬ ಜನಕ್ಕೆ ಸೀಳ್ಬಿಟ್ಟು ರಕ್ತ ಬರ್ತಾ ಇರುತ್ತೆ, ನಡಿಲಿಕ್ಕೂ ಕೂಡ ಆಗ್ತಾ ಇರುವುದಿಲ್ಲ. ಇನ್ನೂ ಜಾಸ್ತಿ ನೋವಾದರೆ ರಾತ್ರಿ ನಿದ್ದೆ ಕೂಡ ಬರ್ತಿರೋದಿಲ್ಲ, ಬೆಡ್ಶೀಟಿಗೆಲ್ಲ ಆ ಸ್ಕಿನ್ ಒಡೆದಿರುತ್ತೆ, ಸೀಳಿರುತ್ತೆ, ಆ ಚರ್ಮ ಎಲ್ಲ ಅಂಟ್ಕೊಳ್ತಾ ಇರುತ್ತೆ, ಇನ್ಫೆಕ್ಷನ್ ಕೂಡ ಆಗ್ತಾ ಇರುತ್ತೆ. ಅಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡಿ ನಮ್ಮ ಹಿಮ್ಮಡಿಯನ್ನು ಸಾಫ್ಟಾಗಿ ಮಾಡುತ್ತೆ ಇವತ್ತಿನ ಮನೆಮದ್ದು. ಹಾಗಾದರೆ ತಡ ಮಾಡೋದು ಬೇಡ, ಫಾಸ್ಟಾಗಿ ಆ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇದಕ್ಕೆ ನಮಗೆ ಬರೀ ಎರಡು ಪದಾರ್ಥ ಆದರೆ ಸಾಕು. ಇಲ್ಲಿ ನಾನು ಫಸ್ಟು ತುಪ್ಪವನ್ನು ತಗೊಂಡಿದ್ದೀನಿ ನೋಡಿ. ತುಪ್ಪ ನೀವು ಎಮ್ಮೆದಾರು ತೊಗೊಳ್ಬೋದು, ಆಕಳಿಂದಾರು ತೊಗೊಳ್ಬೋದು, ಅಂಗಡಿಯಿಂದ ತಂದ ತುಪ್ಪ ಆದರೂ ಪರವಾಗಿಲ್ಲ. ಸ್ವಲ್ಪ ಪ್ಯೂರ್ ಆದಂಥ ತುಪ್ಪ ತೊಗೊಂಡ್ರೆ ತುಂಬಾ ಒಳ್ಳೆಯದು, ಯಾಕಂದರೆ ನಾವೇ ಅಪ್ಲೈ ಮಾಡೋದಲ್ವ, ಅದಕ್ಕೋಸ್ಕರ. ಇಲ್ಲಿ ನಾನು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪವನ್ನು ತೊಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇನ್ನೂ ಜಾಸ್ತಿ ತೊಗೊಳ್ಬೋದು. ನಿಮ್ಮ ಮನೇಲಿ ಎಲ್ಲರಿಗೂ ಒಂದು ವೇಳೆ ಈ ಪ್ರಾಬ್ಲಮ್ ಇದ್ದರೆ ಪುರುಷರು ಸಹಿತ ಅಪ್ಲೈ ಮಾಡ್ಬೋದು, ಮಕ್ಕಳು ಸಹಿತ ಅಪ್ಲೈ ಮಾಡ್ಬೋದು ಇದನ್ನು. ಅದಕ್ಕೋಸ್ಕರ ನೀವು ಇನ್ನೂ ಜಾಸ್ತಿ ಬೇಕಾದರೆ ಮಾಡ್ಕೊಳ್ಬೋದು. ತುಪ್ಪ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಷ್ಟೇ ನಮ್ಮ ಸ್ಕಿನ್ನಿಗೂ ಕೂಡ ಒಳ್ಳೆಯದು. ಯಾವುದೇ ರೀತಿಯ ಸ್ಕಿನ್ನಲ್ಲಿ ಇನ್ಫೆಕ್ಷನ್ ಆಗಿದ್ದರೆ, ರ್ಯಾಷಸ್ ಆಗಿದ್ದರೆ, ಒಂದು ವೇಳೆ ಅಲ್ಲಿ ಕ್ರ್ಯಾಕ್ ಆಗಿದ್ರೂ ಸಹಿತ ಫಾಸ್ಟಾಗಿ ಹೀಲ್ ಮಾಡುವಂತಹ, ಒಡಕನ್ನು ಮುಚ್ಚುವಂತಹ ಗುಣ ಈ ತುಪ್ಪಕ್ಕಿದೆ. ಸ್ಕಿನ್ನನ್ನು ಸಾಫ್ಟಾಗಿ ಮಾಡುತ್ತೆ, ಚರ್ಮಕ್ಕೆ ಒಂದು ಒಳ್ಳೆ ಶೈನಿಂಗನ್ನು ಕೊಡುತ್ತೆ. ಈ ತುಪ್ಪದಲ್ಲಿ ರಿಚ್ ಆದಂಥ ಒಮೆಗಾ ಫ್ಯಾಟಿ ಆ್ಯಸಿಡ್ ಇದೆ, ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಕೂಡ ಇದರಲ್ಲಿದೆ. ಹಾಗಾಗಿ ನಮ್ಮ ಸ್ಕಿನ್ನನ್ನು ನರೇಶ್ ಮಾಡುವಲ್ಲಿ, ಅಂದರೆ ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡಲ್ಲಿ ತುಂಬಾ ಕಾರ್ಯವನ್ನು ನಿರ್ವಹಿಸುತ್ತೆ. ಸ್ಕಿನ್ನು ರಫ್ ಆಗಿದ್ರೆ, ಒರಟಾಗಿದ್ರೆ, ಅಂದರೆ ನಮ್ಮ ಹಿಮ್ಮಡಿ ಕ್ರಾಕ್ ಆದಾಗ ಅಲ್ಲಿರುವ ಸ್ಕಿನ್ನು ರಫ್ ಆಗಿರುತ್ತೆ, ತುಂಬಾ ಹಾರ್ಡ್ ಆಗಿರುತ್ತೆ. ಅಂತಹ ಒರಟಾದಂಥ ಸ್ಕಿನ್ನನ್ನು ಸಾಫ್ಟಾಗಿ ಮಾಡುತ್ತೆ. ಮತ್ತು ಆ ಜಾಗದಲ್ಲಿ ಡೆಡ್ ಸೆಲ್ಸ್ ಅಥವಾ ಡಲ್ ಸ್ಕಿನ್ ಇದ್ರೂ ಸಹಿತ ಅದನ್ನು ನ್ಯೂ ಸ್ಕಿನ್ನಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಸ್ಕಿನ್ನನ್ನು ಸಾಫ್ಟಾಗಿ, ಮಾಯ್ಶ್ಚರ್ ಆಗಿ ಮತ್ತು ಶೈನಿಂಗ್ ಆಗಿರುವ ಹಾಗೆ ಮಾಡುತ್ತೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪದಾರ್ಥ ಅಂದರೆ ಕರ್ಪೂರ. ನೀವು ದೇವರಿಗೆ ದೀಪವನ್ನು ಹಚ್ಚುತ್ತೀರಲ್ಲ, ಅದೇ ಕರ್ಪೂರ. ಒಂದು ವೇಳೆ ಪಚ್ಚ ಕರ್ಪೂರ ಸಿಕ್ಕರೂ ತುಂಬಾ ಒಳ್ಳೆಯದು. ನಾನಿಲ್ಲಿ ಡೈಲಿ ಉಪಯೋಗಿಸುವಂಥ ಕರ್ಪೂರವನ್ನೇ ಉಪಯೋಗಿಸ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾನು ಮೂರು ಕರ್ಪೂರವನ್ನು ಯೂಸ್ ಮಾಡಿದ್ದೀನಿ. ನೀವು ಜಾಸ್ತಿ ತುಪ್ಪವನ್ನು ತಗೊಂಡ್ರೆ ಇನ್ನೂ ಒಂದೆರಡು ಕರ್ಪೂರವನ್ನು ಜಾಸ್ತಿ ಹಾಕ್ಕೊಳ್ಳಿ. ಈ ಕರ್ಪೂರವನ್ನು ನಾನು ಯಾಕೆ ತೊಗೊಂಡಿದ್ದೀನಿ ಅಂತ ಅಂದರೆ, ಕರ್ಪೂರ ಒಂದು ಒಳ್ಳೆ ಪರಿಮಳವನ್ನು ಕೊಡುತ್ತೆ, ಜೊತೆಗೆ ತುಂಬಾ ಹಿಮ್ಮಡಿ ಕ್ರ್ಯಾಕ್ ಆಗಿದ್ದರೆ, ಅಲ್ಲಿ ಒಂದು ರೀತಿಯ ಇನ್ಫೆಕ್ಷನ್ ಆಗಿದ್ದರೆ, ಕೆಲವೊಂದು ಸಲ ಲೈಟಾಗಿ ಕ್ರ್ಯಾಕ್ ಆಗಿದ್ರೂ ಇಚ್ಚಿಂಗ್ ಆಗ್ತಾ ಇರುತ್ತೆ, ಅಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ನೋಡಿ, ಇವಾಗ ಇವೆರಡನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ತಾ ಇದ್ದೀವಲ್ವ, ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಇದನ್ನು ನಾವು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು.
ಇವಾಗ ನಾವು ಇದನ್ನು ಡಬ್ಬಲ್ ಬಾಯ್ಲರ್ ಸಿಸ್ಟಮಲ್ಲಿ ನಾವು ಬಿಸಿ ಮಾಡಬೇಕು. ಒಂದು ಪಾತ್ರೆಯಲ್ಲಿ ತಣ್ಣೀರನ್ನು ಹಾಕಿ ಅದು ಕುದೀತಾ ಇರುತ್ತೆ. ಆವಾಗ ನಾವು ಈ ತುಪ್ಪದ ಬೌಲನ್ನು ನಾವು ಇಡಬೇಕಾಗತ್ತೆ. ಇಲ್ಲಿ ಹೇಳಿದಂಥ ಎರಡು ಇಂಗ್ರೀಡಿಯೆಂಟ್ಸಲ್ಲೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಇದೆಲ್ಲ ಹಳ್ಳಿಯಲ್ಲಿ ಕಾಮನ್ನಾಗಿ ಹಿಮ್ಮಡಿ ಒಡೆತ ಆಗಿದ್ದರೆ ಇದನ್ನು ಯೂಸ್ ಮಾಡ್ತಾಯಿದ್ರು. ಕೆಲವರು ಹಿಮ್ಮಡಿ ಒಡಕು ಅಂತಾರೆ, ಕೆಲವರು ಹಿಮ್ಮಡಿ ಸೀಳಿದೆ ಅಂತಾರೆ. ಹೀಗೆ ನೀವೆಲ್ಲ ಏನೇನು ಹೇಳ್ತೀರಾ ಕಮೆಂಟ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಇವಾಗ ತುಪ್ಪನೂ ಸಹಿತ ಬಿಸಿ ಆಗ್ತಾ ಇದೆ, ನೀರು ಕುದೀತಾ ಇದೆ ಅಲ್ವಾ? ಸ್ವಲ್ಪ ಚೆನ್ನಾಗಿ ನೊರೆ ಬರುತ್ತೆ ನೋಡಿ, ಅಲ್ಲಿವರೆಗೂ ನಾವು ಬಿಸಿ ಮಾಡಬೇಕು. ಒಂದು ಒಂದರಿಂದ ಎರಡು ನಿಮಿಷ ಟೈಮ್ ತಗೊಳುತ್ತೆ. ಹಿಮ್ಮಡಿಯಲ್ಲಿ ಕ್ರ್ಯಾಕ್ ಆಗೋದು ತುಂಬ ಸಲ ಮಹಿಳೆಯರಿಗೆ ಮಾತ್ರ, ಯಾಕಂದರೆ ತುಂಬ ಮನೇಲಿ ನೀರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ಕೆಲವರಿಗೆ ವೆಯ್ಟ್ ಜಾಸ್ತಿ ಆದರೂ ಸಹಿತ ಹಿಮ್ಮಡಿ ಒಡಕು ಬರುತ್ತೆ, ಮತ್ತು ಬಾಡಿಯಲ್ಲಿ ಹೀಟ್ ಜಾಸ್ತಿ ಇದ್ರೂ ಸಹಿತ ಹಿಮ್ಮಡಿ ಒಡಕು ಬರ ಒಡಕು ಬರುತ್ತೆ.
ಹಿಮ್ಮಡಿ
ಹಿಮ್ಮಡಿ ಒಡೆತ ಸ್ವಲ್ಪ ಆಗಿದ್ರೆ ಬೇಗ ವಾಸಿ ಆಗುತ್ತೆ. ತುಂಬಾ ಡೀಪ್ ಆಗಿ ಕ್ರ್ಯಾಕ್ ಆದರೆ ಹಿಮ್ಮಡಿಯಲ್ಲಿ ಅದು ಬೇಗ ವಾಸಿಯಾಗಲ್ಲ.
ತುಂಬಾನೇ
ಸ್ವಲ್ಪ ಕ್ರ್ಯಾಕ್ ಆದ ತಕ್ಷಣ ನಾವು ಈ ರೀತಿ ಮನೆಮದ್ದುಗಳನ್ನು ಮಾಡೋದ್ರಿಂದ ಬೇಗ ಹಿಮ್ಮಡಿ ಕ್ರ್ಯಾಕ್ ಇದ್ರೂ ಬೇಗ ಹೀಲ್ ಆಗುತ್ತೆ. ಇವಾಗ ನೋಡಿ ಇದಾಗಿದೆ, ಸ್ಟವನ್ನು ಆಫ್ ಮಾಡಿಬಿಡೋಣ. ಚೆನ್ನಾಗಿ ಮಿಕ್ಸ್ ಆಗಿದೆ ಕರ್ಪೂರ ಮತ್ತು ತುಪ್ಪ. ಇವಾಗ ನಾವು ಈ ಬೌಲನ್ನು ಹಾಗೆ ಒಂದು ಕೂಲಿರುವ ಪ್ರದೇಶದಲ್ಲಿ ಇದನ್ನು ಹಾಗೆ ಇಟ್ಟರೆ ಚೆನ್ನಾಗಿ ಗಟ್ಟಿಯಾಗುತ್ತೆ. ನಾವು ಹಾಗೂ ಯೂಸ್ ಮಾಡ್ಕೊಳ್ಬೋದು. ಒಂದು ವೇಳೆ ಸ್ವಲ್ಪ ಚೇಂಜ್ ಮಾಡಿ ನಾವು ಯೂಸ್ ಮಾಡಬೇಕು ಅಂದರೆ ಇವಾಗಂತೂ ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಟ್ರೇ ಇರುತ್ತಲ್ಲ, ಅದಕ್ಕೆ ನಾವು ಈ ಥರ ನೋಡಿ ಕರಗಿದಂಥ ತುಪ್ಪವನ್ನು ನಾವು ಹಾಕ್ಕೊಳ್ಬೋದು. ನಾವು ಆಗಲೇ ಗಟ್ಟಿ ಆಗ್ತಾ ಇದೆ ನೋಡಿ, ಅಷ್ಟು ಥಂಡಿ ಇದೆ. ಈ ಥರ ನಾವು ಈ ಟ್ರೇಗೆ ಹಾಕೊಳ್ಳೋಣ, ನಮಗೆ ಚೆನ್ನಾಗಿ ಒಳ್ಳೆ ಪೀಸ್ ಸಿಗತ್ತೆ. ಈ ಥರ ನಾವು ಇದನ್ನು ಈ ಟ್ರೇಗೆ ಹಾಕಿ ನಾವು ಕ್ಯೂಬ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಕಾದಷ್ಟು ನಾವು ತೆಗೆದುಕೊಂಡು ನಮ್ಮ ಹೀಲ್ಸಿಗೆ ಅಪ್ಲೈ ಮಾಡ್ಕೊಳ್ಬೋದು ನೋಡಿ.
ಈಸಿಯಾಗಿ
ಇದನ್ನು ನಾವು ಹಾಗೆ ಕೂಲಿರುವ ಪ್ರದೇಶದಲ್ಲಿ ಇಟ್ಟರೂ ಸಹಿತ ಬೇಗ ಗಟ್ಟಿಯಾಗತ್ತೆ. ಇವಾಗ ನಾನು ಫ್ರಿಡ್ಜಲ್ಲಿ ಇದನ್ನು ಇಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಯೂಬ್ ರೆಡಿಯಾಗಿ ಬಂದಿದೆ ಅಂತೇಳಿ. ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಬೇಕು ಅಂದರೆ, ಫಸ್ಟು ನಾವು ನಮ್ಮ ಕಾಲನ್ನು ನೀಟಾಗಿ ತೊಳ್ಕೊಂಡು ಬಿಸಿ ನೀರಿನಲ್ಲಿ ಈ ಥರ ಟಬ್ಬಲ್ಲಿ ನಮ್ಮ ಕಾಲನ್ನು ಒಂದು ಅರ್ಧ ಗಂಟೆ ಇಟ್ಕೋಬೇಕು. ಈ ರೀತಿ ಇಟ್ಕೊಳ್ಬೇಕು ನೋಡಿ. ಆವಾಗ ಏನಾಗುತ್ತೆ, ನಮ್ಮ ಹಿಮ್ಮಡಿಲಿರುವಂಥ ಗಟ್ಟಿಯಾದಂಥ ಸ್ಕಿನ್ ಇರುತ್ತಲ್ಲ ಚರ್ಮ, ಅದು ಸಾಫ್ಟ್ ಆಗುತ್ತೆ. ನೆಕ್ಸ್ಟ್ ನೀವು ಅಲ್ಲಿರುವಂಥ ಸ್ಕಿನ್ನನ್ನು ರಿಮೂವ್ ಮಾಡಲಿಕ್ಕೆ ಈ ಥರ ಸ್ಕ್ರಬ್ಬರ್ ಸಿಗುತ್ತೆ, ಅದನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಸ್ಕ್ರಬ್ ಮಾಡಿ. ಒಂದು ವೇಳೆ ಇಲ್ಲ ಅಂದರೆ ನಿಮ್ಮ ಮನೇಲಿ ಬಾತ್ರೂಮಲ್ಲಿ ಟೈಲ್ಸ್ ಆಗಲಿ ಕಲ್ಲಿರುತ್ತಲ್ಲ, ಅಲ್ಲಿ ನೀಟಾಗಿ ನಿಮ್ಮ ಹಿಮ್ಮಡಿಯನ್ನು ನೀಟಾಗಿ ಸ್ಕ್ರಬ್ ಮಾಡಿ. ಅಂದರೆ ಅದನ್ನು ಉಜ್ಜಿ ತಿಕ್ಕಬೇಕು ಸ್ವಲ್ಪ. ನೆಕ್ಸ್ಟ್ ನೀಟಾಗಿ ಹಿಮ್ಮಡಿಯನ್ನು ವಾಶ್ ಮಾಡಿಬಿಟ್ಟು ಒಣ ಬಟ್ಟೆಯಿಂದ ನೀರು ಹೋಗೋವರೆಗೂ ಒರೆಸ್ಬಿಟ್ಟು ಆಮೇಲೆ ನಾವು ತಯಾರಿಸಿದಂಥ ಈ ಮನೆ ಮದ್ದು ನೋಡಿ, ಇದನ್ನು ನೀಟಾಗಿ ಎಲ್ಲಿ ಸೀಳಿದೆಯೋ ಆ ಸೀಳಿಗೆ ನೀವು ಇದನ್ನು ರಬ್ ಮಾಡಬೇಕು. ಈ ರೀತಿ ತುಂಬ ಚೆನ್ನಾಗಿ ಆ ಸೀಳೊಳಗೆ ಇದು ಹೋಗಬೇಕು. ಹೀಗೆ ರಬ್ ಮಾಡಿದ್ಮೇಲೆ ರಾತ್ರಿ ಮಲಗುವಾಗ ನೀವು ಕಾಲಿಗೆ ಬೇಕಾದ್ರೆ ಪ್ಲಾಸ್ಟಿಕ್ಕಿನ ಕವರ್ ಹಾಕ್ಕೊಳ್ಬೋದು, ಇಲ್ಲ ನಿಮಗೆ ರೆಸ್ಟ್ ಇದ್ದರೆ ಮಾರ್ನಿಂಗ್ ಟೈಮಲ್ಲಿ ಹಾಗೆ ಕೂತ್ಕೊಳ್ಳಿ.
ಸ್ವಲ್ಪ ಹೊತ್ತು
ನೀವು ಮಾತ್ರ ಇದನ್ನು ಅಪ್ಲೈ ಮಾಡಿದ ಮೇಲೆ ಮನೆ ತುಂಬ ಓಡಾಡೋದಾಗಲಿ ಅದಕ್ಕೆ ಮತ್ತು ಧೂಳನ್ನು ತಾಗಿಸ್ಕೊಳ್ಬಾರ್ದು, ಇನ್ನೂ ಜಾಸ್ತಿ ಹಿಮ್ಮಡಿ ಒಡಕು ಉಂಟಾಗುತ್ತೆ. ನೀವು ಇದನ್ನು ಅಪ್ಲೈ ಮಾಡಿದ್ಮೇಲೆ ಮತ್ತೆ ನೋಡಿ ಈ ರೀತಿ ಇದನ್ನು ಹಾಕಿ ಫ್ರಿಜ್ಜಲ್ಲಿ ಇಡ್ಬೋದು, ಮತ್ತೆ ಅದು ಗಟ್ಟಿಯಾಗತ್ತೆ. ಇಲ್ಲಾಂದರೆ ಹೊರಗಡೆ ಬೇಕಾದರೆ ನೀವು ಇಟ್ಕೊಳ್ಬೋದು. ಈಗ ಥಂಡಿ ಅಲ್ವಾ, ಕೂಲಾಗಿರೋ ಪ್ರದೇಶದಲ್ಲಿ ಇಟ್ಟರೆ ಹಾಗೆ ನಿಮಗೆ ಅದು ಗಟ್ಟಿ ಉಳಿಯುತ್ತೆ. ನೀವು ಒಂದು ಸಲ ನೀವು ಇದನ್ನು ನೀಟಾಗಿ ನೈಟ್ ಟೈಮ್ ತೊಗೊಂಡು ಮಾಡಿ ನೋಡಿ, ಬೆಳಗಾಗೋದ್ರೊಳಗೆ ನಿಮ್ಮ ಹಿಮ್ಮಡಿ ಎಷ್ಟು ಚೆನ್ನಾಗಿ ಕೂಡ್ಕೊಂಡಿರುತ್ತೆ, ಎಷ್ಟು ಸಾಫ್ಟ್ ಆಗುತ್ತೆ ಅಂತ ಹೇಳಿ ನೋಡಿದ್ರಲ್ಲ ಫ್ರೆಂಡ್ಸ್. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಆಗೋಣ ಹೊಸದೊಂದು ವಿಡಿಯೋದಂಗೆ. Till then be happy, take care, bye.